ವಿಜಯಪುರ ನಗರದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಕನಕಿ ಹುಲ್ಲು ಮಾರಾಟ ಮಾಡುವ ಬೀದಿ ಬದಿ ಬಡ ರೈತಾಪಿ ವ್ಯಾಪಾರಸ್ಥರನ್ನು ದಿಢೀರವಾಗಿ ಎತ್ತಂಗಡಿ ಮಾಡುತ್ತಿರುವ ಮಹಾನಗರ ಪಾಲಿಕೆ ಅಧಿಕಾರಿಗಳ ನಡೆ ಖಂಡನೀಯ ಎಂದು ನ್ಯಾಯವಾದಿ ದಾನೇಶ್ ಅವಟಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಸಂತ್ರಸ್ತ ಬೀದಿ ಬದಿಯ ಅಪಾರಸ್ಥರು ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಕನಕಿ ಹುಲ್ಲು ಮಾರುವ ಎಲ್ಲ ಬೀದಿ ವ್ಯಾಪಾರಸ್ಥರು ಉಪಸ್ಥಿತರಿದ್ದರು ವರದಿ ಸುರೇಶ್ ಚವ್ಹಾಣ್ ವಿಜಯಪುರ ಏರಿಯಾಕ ಹೆಸರು ಪಡೋದ ಆ ಕಣಕಿ ಬಜಾರದಲ್ಲಿ ಕಳೆದ ಅರುವತ್ತು ಎಪ್ಪತ್ತು ವರ್ಷಗಳಿಂದ ನಮ್ಮ ರೈತರು ಹಾಗೂ ಅವರ ಮೇಲೆಯೇ ಅವಲಂಬಿತವಾಗಿರ್ತಕ್ಕಂಥ ಕೆಲವೊಂದು ಕುಟುಂಬಗಳು ಹಲವಾರು ಕುಟುಂಬಗಳು ಇವತ್ತು ಜೀವದ ಉಪಾಯ ಮಾಡ್ತಾಯಿದ್ದಾರೆ ಆ ಕಣಕಿ ಮತ್ತು ಹುಲ್ಲು ಮೆದೆಗಳನ್ನು ಮಾರಿ ಬಂದಿರತಕ್ಕಂಥ ಹಣದಲ್ಲಿ ಅವರು ಜೀವನ ಆದರೆ ಇಲ್ಲಿ ಬಿಜಾಪುರ ನಗರದಲ್ಲಿ ಆ ಕಣಕಿ ಬಜಾರದಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಆ ಕಣಕಿ ವ್ಯಾಪಾರಸ್ಥರನ್ನು ಅಲ್ಲಿಂದ ಒಕ್ಕಲೆ ಇದ್ದಾರೆ ಯಾವುದೇ ಒಂದು ತಿಳುವಳಿಕೆ ಕೊಡದೆ ಆ ಒಂದು ಯಾವುದೇ ಒಂದು ಸರ್ಕಾರದಿಂದ ನೋಟಿಸ್ ಕೊಡದೆ ಇವತ್ತಿನ ದಿವಸ ಅವ್ರನ್ನ ಏಕಾಏಕಿ ಬೇರೆ ಕಡೆ ಸ್ಥಳಾಂತರಿಸಿದಾಗ ಖಾಸಗಿ ಜಾಗದೊಳಗೆ ಅವಕಾಶ ಕಲ್ಪಿಸಿದಾಗ ಅಲ್ಲಿ ಖಾಸಗಿ ಜಾಗದ ಮಾಲಕರು ಕೂಡ ಇವತ್ತು ಅವರನ್ನು ಆ ಸ್ಥಳದಿಂದ ಹೊರ ಇದ್ದಾರೆ ಹೀಗಾಗಿ ನೂರಾರು ಬಡ ಕುಟುಂಬಗಳು ಬೀದಿಗೆ ಬೀಳ್ತಾ ಇದ್ದಾರೆ ಅದರ ಮೇಲೆಯೇ ವೃತ್ತಿ ಜೀವನವನ್ನು ಅವಲಂಬಿಸಿಕೊಂಡಿರ್ತಕ್ಕಂಥ ನಮ್ಮ ರೈತಾಪಿ ಬಾಂಧವರು ಬಡವಿದನರು ಹಾಗೂ ಅದೇ ವೃತ್ತಿಯನ್ನು ಕಾಯಕ ಮಾಡಿಕೊಂಡಿರ್ತಕ್ಕಂಥ ಅಣ್ಣ ತಂಗಂದರು ಅಕ್ಕ ತಂಗಿಯರು ತಾಯಿ ತಂದೆಯರು ಮತ್ತು ಮಕ್ಕಳು ಮನೆಗಳನ್ನು ಕಟ್ಕೊಂಡು ಬೀದಿಗೆ ಬಳ್ತಾ ಇದ್ದಾರೆ ಇಂಥ ಸಂದರ್ಭದಲ್ಲಿ ಸರ್ಕಾರ ಈ ಕಡೆ ಕಣ್ತಗದು ನೋಡಿ ಜಿಲ್ಲಾಡಳಿತ ಅವರಿಗೆ ಸರಿಯಾದ ಅವಕಾಶವನ್ನು ಅದೇ ಸ್ಥಳದಲ್ಲಿ ಕಲ್ಪಿಸಿಕೊಡಬೇಕು ಇಲ್ಲದೆ ಹೋದರೆ ಬೇರೆ ಸ್ಥಳದಲ್ಲಿ ಪರ್ಯಾಯ ಮಾರ್ಗವನ್ನು ಕೊಟ್ಟು ಅವರನ್ನು ಸ್ಥಳಾಂತರಿಸಿ ಅಲ್ಲಿ ವ್ಯಾಪಾರ ಉದ್ಯೋಗ ಮಾಡಲಿಕ್ಕೆ ಜನ ಜಾನುವಾರುಗಳು ಬದುಕಲಿಕ್ಕೆ ಮತ್ತು ಈ ಒಂದು ಬಡ ಕುಟುಂಬಗಳು ಕೂಡ ಬದುಕಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅಂಥೇಳಿ ನಾವು ದಾನೇಶ ಅವಧಿ ನ್ಯಾಯವಾದಿಗಳು ಈ ಮೂಲಕ ಸರ್ಕಾರಕ್ಕೆ ಆಗ್ರಹಪಡಿಸುತ್ತೇವೆ